ಬಾಗಲಕೋಟೆ ಜಿಲ್ಲೆ ಹುನಗುಂದ ವಿಶ್ವಕರ್ಮ ಸಮಾಜ ಹುನಗುಂದ ಘಟಕವತಿಯಿಂದ ಹುನಗುಂದ ಪಟ್ಟಣದ ಗ್ರಾಮದೇವತೆ ಶ್ರೀದ್ಯಾಮಮ್ಮದೇವಿಯ ದೇವಸ್ಥಾನದ ಪ್ರಾಂಗಣದಲ್ಲಿ ಹದಿನೆಂಟನೇ ವರ್ಷದ ನವರಾತ್ರಿ ಉತ್ಸವ ಸಂಭ್ರಮದ ನಿಮಿತ್ತ ದಿನಾಂಕ ಸೆಪ್ಟೆಂಬರ್ ಇಪ್ಪತ್ತಾರು ಎರಡು ಸಾವಿರದ ಇಪ್ಪತ್ತೈದು ರಂದು ಅಪರಾಹ್ನ ಹನ್ನೆರಡು ಗಂಟೆ ಮೂವತ್ತು ನಿಮಿಷಕ್ಕೆ ಆರರಿಂದ ಹದಿನಾಲ್ಕು ವರ್ಷದೊಳಗಿನ ಮಕ್ಕಳಿಗಾಗಿ ಭಗವದ್ಗೀತೆಯ ಹನ್ನೆರಡನೇ ಅಧ್ಯಾಯದ ಶ್ಲೋಕ ಪಠಣದ ಕಂಠಪಾಠ ಸ್ಪರ್ಧೆಯ ಉದ್ಘಾಟನಾ ಕಾರ್ಯಕ್ರಮವು ಶ್ರೀಗುರಪ್ಪಯ್ಯ ಮಹಾಸ್ವಾಮಿಗಳು ಪಂಚಾನನ ಗುರುಗಳ ದಿವ್ಯ ಸಾನ್ನಿಧ್ಯದಲ್ಲಿ ಹಾಗೂ ವಿಶ್ವಕರ್ಮ ಸಮಾಜದ ಹುನಗುಂದ ಘಟಕದ ಅಧ್ಯಕ್ಷರಾದ ವಿವಿಪತ್ತಾರರ ಅಧ್ಯಕ್ಷತೆಯಲ್ಲಿ ಜರುಗಿತು. ಈ ಕಾರ್ಯಕ್ರಮದಲ್ಲಿ ವಿಶ್ವಕರ್ಮ ಸಮಾಜದ ನಿವೃತ್ತ ಶಿಕ್ಷಕರಾದ ನರಸಪ್ಪ ಪತ್ತಾರರು ಪ್ರಾಸ್ತಾವಿಕ ಪರ ಹಾಗೂ ಉಪನ್ಯಾಸಕರಾದ ನಾರಾಯಣ ಪತ್ತಾರರು ಅತಿಥಿಗಳ ಪರ ಹಾಗೂ ವಿಶ್ವಕರ್ಮ ಸಮಾಜದ ಅಧ್ಯಕ್ಷರು ಮತ್ತು ನಿವೃತ್ತ ಮುಖ್ಯೋಪಾಧ್ಯಾಯರಾದ ವಿವಿಪತ್ತಾರರು ಅಧ್ಯಕ್ಷೀಯ ಪರ ಹಾಗೂ ಗಂಗಾವತಿಯ ಮೌನೇಶ್ವರ ಪುರೋಹಿತರು ಭಗವದ್ಗೀತೆ ಸ್ಪರ್ಧೆಯ ಮೌಲ್ಯಮಾಪನ ಪರ ಹಾಗೂ ಶ್ರೀಗಳು ಆಶೀರ್ವಚನ ಪರ ಮಾತನಾಡಿ, ಕಳೆದ ಹದಿನೆಂಟು ವರ್ಷಗಳಿಂದ ನವರಾತ್ರಿಯ ನವದುರ್ಗೆಯರುತ್ಸವವನ್ನು ದಾನಿಗಳ ಕೊಡುಗೆಯಿಂದ ಸಕಲ ಧಾರ್ಮಿಕ ವಿಧಿ ವಿಧಾನದಿಂದ ಹಾಗೂ ಅನೇಕ ಸ್ಪರ್ಧೆ ಮತ್ತು ದಾಸೋಹದ ವ್ಯವಸ್ಥೆಯಿಂದ ಅತಿ ವಿಜೃಂಭಣೆಯಿಂದ ಆಚರಿಸಿಕೊಂಡು ಬಂದಿದ್ದನ್ನು ಪ್ರಸ್ತಾಪಿಸಿದರು. ನಂತರ ಮಕ್ಕಳಿಗೆ ಭಗವದ್ಗೀತೆ ಸ್ಪರ್ಧೆಯನ್ನು ಏರ್ಪಡಿಸುವ ಮೂಲುದ್ದೇಶವು ವ್ಯಾಸಮಹರ್ಷಿಗಳಿಂದ ರಚಿತ ಮಹಾಭಾರತದ ಯುದ್ಧ ಸನ್ನಿವೇಶ ದೃಷ್ಟಾಂತ ಉಲ್ಲೇಖಿಸಿ, ಒಂದೆಡೆ ಅಂದಿನ ಕಾಲಕ್ಕೆ ಸ್ಪರ್ಧೆಯು ಸೀಮಿತಗೊಳ್ಳದೆ ಪ್ರಸ್ತುತ ಸ್ಪರ್ಧಾ ಜಗತ್ತಿನಲ್ಲಿ ನಮ್ಮ ನಿಜ ಜೀವನವೂ ಸಹ ಪ್ರತಿಕ್ಷಣವೂ ಸ್ಪರ್ಧೆಯಿಂದ ಕೂಡಿರುವುದರಿಂದ ಇಂತಹ ಸ್ಪರ್ಧೆಗಳನ್ನು ಎದುರಿಸಿ ನಿಮ್ಮ ಭವಿಷ್ಯ ರೂಪಿಸಿಕೊಳ್ಳಲು ಅವಶ್ಯವಾಗಿದೆ ಎಂದು ಪ್ರತಿಪಾದಿಸಿದರು. ನಂತರ ಮತ್ತೊಂದೆಡೆ ಶ್ರೀಕೃಷ್ಣನು ಅಧರ್ಮವನ್ನು ಸಂಹಾರ ಮಾಡಿ ಮರುಧರ್ಮವನ್ನು ಸ್ಥಾಪಿಸುವ ಸದುದ್ದೇಶವು ಈ ಭಗವದ್ಗೀತೆಯ ಮೂಲಾಶಯವಾಗಿದೆ. ಹಾಗಾಗಿ ಮಕ್ಕಳಲ್ಲಿ ತಂದೆಯ ತಾಯಿ, ಗುರುಗಳಿಗೆ, ಹಿರಿಯರಿಗೆ ಗೌರವಿಸುವ ಹಾಗೂ ಸದ್ವಿಚಾರ ಮತ್ತು ಆಚಾರಗಳು ಮೈಗೂಡಿಸಿಕೊಂಡು ಮಕ್ಕಳು ತಮ್ಮ ಜೀವನದಲ್ಲಿಯೂ ಸಹ ಸತ್ಯಪಥದ ಮಾರ್ಗದಲ್ಲಿ ಮಕ್ಕಳು ನಡೆಯಬೇಕೆಂದು ಕಿವಿಮಾತು ಹೇಳಿದರು. ನಂತರ ಮಕ್ಕಳಿಗೆ ಶ್ಲೋಕ ಪಠಣದಲ್ಲಿನ ಲೋಪಗಳು ಸರಿಪಡಿಸಿಕೊಳ್ಳುವ ಮಾರ್ಗೋಪಾಯಗಳು ಪ್ರಸ್ತಾಪವಾದವು. ನಂತರ ಶ್ರೀಗಳಾಶೀರ್ವಚನದೊಂದಿಗೆ ಸ್ಪರ್ಧೆಯ ಮಕ್ಕಳ ಫಲಿತಾಂಶವನ್ನು ಪ್ರಕಟಿಸಿದರು. ಈ ಒಂದು ಕಾರ್ಯಕ್ರಮದಲ್ಲಿ ವಿಶ್ವಕರ್ಮ ಸಮಾಜದ ಯುವ ಮುಖಂಡರಾದ ನಟರಾಜ ಬಡಿಗೇರರು ನಿರೂಪಿಸಿದರೆ ರಾಜು ಬಡಿಗೇರರು ವಂದಿಸಿದರು. ಹಾಗೂ ಕಾರ್ಯಕ್ರಮದಲ್ಲಿ ಮಕ್ಕಳು, ತಾಯಂದಿರು ಉಪಸ್ಥಿತರಿದ್ದರು. Lokanayaka Kannada news bureau report Hungund.
ಕಲ್ಯಾಣಿ ಶರಣೆಂಬೆವ ಪೊರೆ ಕಲ್ಯಾಣ.
ವಿಚ್ಛಹೆ. ದುರ್ಗಾದೇವಿಯು ಶಕ್ತಿಯ ರೂಪ. ಆಕೆಯನ್ನು ನಾವು ಪೂಜಿಸುವುದರಿಂದ ನಮ್ಮೆಲ್ಲ ಸಂಕಷ್ಟಗಳನ್ನು ದೂರವಾಗಿಸುತ್ತಾಳೆ ಎನ್ನುವ ನಂಬಿಕೆ ಇದೆ. ದುರ್ಗೆ ದುಷ್ಟ ಶಿಕ್ಷಕಿ. ನವರಾತ್ರಿ ದಿನದಂದು ಶೈಲಪುತ್ರಿ, ಬ್ರಹ್ಮಚಾರಿಣಿ, ಚಂದ್ರಘಂಟ, ಕೂಷ್ಮಾಂಡ, ಸ್ಕಂದಮಾತ, ಕಾತ್ಯಾಯಿನಿ, ಕಾಳರಾತ್ರಿ, ಮಹಾಗೌರಿ, ಸಿದ್ಧಿರಾತ್ರಿ ಎಂದು ಒಂಬತ್ತು ರೂಪಗಳನ್ನು ವಿಶೇಷವಾಗಿ ಪೂಜಿಸಲಾಗುತ್ತದೆ. ಜೀವನದಲ್ಲಿ ಭಯ ಮತ್ತು ಅಡೆತಡೆಗಳನ್ನು ನೀವು ತೊಂದರೆಗೀಡಾಗಿದ್ದರೆ ಈ ದೇವಿಯ ಮಂತ್ರವನ್ನು ಪಠಿಸಬೇಕು. ಇದರಿಂದ ಜೀವನದಲ್ಲಿ ಎಲ್ಲ ರೀತಿಯ ಸಂತೋಷವನ್ನು ಪಡೆಯುವಿರಿ ಎಂದು ತಾಯಿಯನ್ನು ನೆನೆಯುತ್ತಾ ಈ.
ಕಾಲ ದೇವಿ ಪುರಾಣ ನಮ್ಮ ಹುನಗುಂದದಲ್ಲಿ ನಡೀತು. ಇದು ಹದಿನೆಂಟನೇ ವರ್ಷದಲ್ಲಿ ಯಶಸ್ವಿಯಾಗಿ ನಡೀತಾ ಇದೆ. ಪ್ರತಿ ದಿವಸ ಸಾಯಂಕಾಲದಲ್ಲಿ ಗುರುಗಳಿಂದ ದೇವಿ ಪುರಾಣ ಹೇಳ್ತಾರೆ. ಬಹಳಷ್ಟು ಜನ ಹಿಂದಿಗಿಂತಲೂ ಹದಿನೇಳು ವರ್ಷದಿಗಿಂತಲೂ ಈ ಹದಿನೆಂಟು ವರ್ಷದಲ್ಲಿ ಬಹಳ ಜನರು ಬಂದು ದೇವಿ ಪುರಾಣವನ್ನು ಆಲಿಸ್ತಾ ಇದ್ದಾರೆ. ಯಾಕಂದ್ರೆ ಅದರ ಮಹತ್ವ ಎಲ್ಲರಿಗೂ ಈಗ ಅರ್ಥವಾಗಕತ್ತೈತಿ. ಮೊದಲು ಮೊದಲು ಸಣ್ಣದಾಗಿ ನಡೀತಾ ಇತ್ತು. ಈಗ ಇನ್ನೂ ಈ ಹದಿನೆಂಟು ವರ್ಷದಲ್ಲಿ ಇನ್ನೂ ಹೆಚ್ಚು ವಿಜೃಂಭಣೆಯಿಂದ ಈ ಕಾರ್ಯಕ್ರಮ ಜರುಗ್ತಾ ಇದೆ. ಇನ್ನೂ ಈಗ ನಮ್ಮ ಕಾರ್ಯಕ್ರಮದಲ್ಲಿ ಹೋದ ವರ್ಷದಿಂದ ಹದಿನೇಳು ವರ್ಷದಿಂದ ಮಕ್ಕಳಿಗಾಗಿ ಭಗವದ್ಗೀತೆ ಸ್ಪರ್ಧೆಗಳನ್ನು ಏರ್ಪಡಿಸ್ತಾ ಬಂದಿದ್ವಿ. ಮಕ್ಕಳಲ್ಲಿ ಕೂಡ ಆ ಭಗವದ್ಗೀತೆಯ ಒಂದು ಅಂಶ ಏನು ತಿಳಿಲಿ ಅನ್ನುವಂಥ ಭಾವನೆಯಿಂದ ಅಲ್ಲಿ ಸ್ಪರ್ಧೆಯನ್ನು ಏರ್ಪಡಿಸ್ತಾ ಇದ್ದೀವಿ. ಅದೇ ರೀತಿಯಾಗಿ ಇಲ್ಲಿ ಈ ಕಾರ್ಯಕ್ರಮ ಒಂದೊಂದೇ ಒಂದೊಂದು ವರ್ಷಕ್ಕೆ ಹೆಚ್ಚಾಗ್ತಾ ಹೋಗ್ತಾ ಇದೆ. ಕಾರ್ಯಕ್ರಮದಲ್ಲಿ ಅನೇಕ ಮಹನೀಯರು ಇಲ್ಲಿ ರಾತ್ರಿ ಪ್ರಸಾದ ವಿತರಣೆಯನ್ನು ಕೂಡ ಮಾಡ್ತಾ ಇದ್ದಾರೆ. ಸ್ವಂತ ಅವರವ್ರ ಖರ್ಚಿನಲ್ಲಿ ಅವರೇ ಪ್ರಸಾದ ವಿತರಣೆಯನ್ನು ಮಾಡ್ತಾರೆ. ನಮ್ಮ ಎಲ್ಲ ಕಾರ್ಯಕರ್ತರು ಆ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು ಪ್ರತಿ ದಿವಸ ಪ್ರಸಾದ ವಿತರಣೆಯನ್ನ ಸಾಯಂಕಾಲ ಹತ್ತುವರೆ ಹನ್ನೊಂದು ಗಂಟೆವರೆಗೂ ಇದ್ದು ಅದನ್ನು ಮುಗಿಸಿ ಎಲ್ಲಾ ಕಾರ್ಯಕ್ರಮವನ್ನ ಮುಗಿಸಿ ಮನೆಗೆ ಹೋಗ್ತಾರೆ. ಹಿಂಗ ನಮ್ಮ ಹದಿನೆಂಟು ವರ್ಷ ಕಾರ್ಯಕ್ರಮದಲ್ಲಿ ಬಹಳ ವಿಜೃಂಭಣೆಯಿಂದ ಜರುಗ್ತಾ ಇದೆ. ಅದಕ್ಕಾಗಿ ಮುಂದೆ ಆದರೂ ಹೀಗೆ ಕಾರ್ಯಕ್ರಮ ಜರುಗಲಿ ಅಂತ ಹೇಳ್ತಾ ನನ್ನ ಒಂದು ಪ್ರಾಸ್ತಾವಿಕ ನುಡಿಗಳನ್ನ ನಾನು ಮುಗಿಸ್ತೇನೆ.
ನೀನು ಯುದ್ಧ ಯಾಕೆ ಮಾಡ್ಬೇಕು? ಈ ಯುದ್ಧ ನೀನು ಮಾಡಕತ್ತಿಲ್ಲ, ಈ ಯುದ್ಧ ಧರ್ಮ ಸಂಸ್ಥಾಪನಾರ್ಥವಾಗಿ, ಧರ್ಮವನ್ನ ಪುನರ್ಸ್ಥಾಪನೆ ಮಾಡೋದ್ರ ಸಲುವಾಗಿ ನಿನ್ನ ಕಡೆಯಿಂದ ನಾನು ಮಾಡಿಸ್ತಾ ಇದ್ದೇನೆ. ಆದ್ರೆ ಈ ಯುದ್ಧ ಯಾಕೆ ಮಾಡ್ಬೇಕು? ಯುದ್ಧ ಅಂದ್ರೆ ಕೇವಲ ಹೊರಗಿನ ಯುದ್ಧ ಅಲ್ಲ, ಅಂತ ಸ್ಥಿತಿ ಇದೆ.
ಈಗ ಒಂದು ಉದಾಹರಣೆ ತಗೋ ವಿದ್ಯಾ ಮಾಡಬೇಕಾಗಿದೆ. ಇವತ್ತಿಗೂ ಶ್ರೀಕೃಷ್ಣ ಪರಮಾತ್ಮ ಹೇಳಿದಂತ ಆ ಭಗವದ್ಗೀತೆ ಇವತ್ತು ನಮ್ಮೆಲ್ಲರಿಗೂ ಪ್ರಸ್ತುತ. ಆ ಕಾರಣದಿಂದ ಆ ಅರ್ಜುನನನ್ನ ಯುದ್ಧ ಮಾಡಕ್ಕೆ ಪ್ರೇರೇಪಿಸಿದಂತಹ ಆ ಕೃಷ್ಣನ ಮಾತುಗಳು ಇವತ್ತು ನಾವು ನಮ್ಮ ಜೀವನದಲ್ಲಿ ಬರುವಂತ ಪ್ರತಿಯೊಂದು ಸವಾಲುಗಳಿಗೆ ಉತ್ತರವನ್ನ ನೀಡಿ ಸಮರ್ಥವಾಗಿ ಎದುರಿಸುವಂತೆ ಆ ಒಂದು ಪಾಠವನ್ನ ಆ ಭಗವದ್ಗೀತೆಯ ರೂಪದೊಳಗ ನಮಗೆಲ್ಲರಿಗೂ ತಿಳ್ಕೊಳಕ್ ಒಂದು ಅವಕಾಶ.
ನಲ್ಲಿ ಒಂದೆರಡು ಮಾತಿನಲ್ಲಿ ಭಗವದ್ಗೀತೆ ಬಗ್ಗೆ ಹೇಳ್ತೀನಿ ನಾನು. ಐದು ಸಾವಿರ ವರ್ಷಗಳ ಹಿಂದೆ ವ್ಯಾಸ ಮಹರ್ಷಿಗಳು ಇದನ್ನು ಬರೆದರು. ಮಹಾಭಾರತದಲ್ಲಿ ಭೀಷ್ಮ ಪರ್ವದಲ್ಲಿ ಬರ್ತದೆ. ಈಗ ನಮ್ಮ ಪ್ರೊಫೆಸರ್ ಹೇಳಿದಂತೆ ಅರ್ಜುನ ಯುದ್ಧವನ್ನು ವಿಷಾದ ಯೋಗ ಅಂತ ಬರ್ತದೆ ಫಸ್ಟ್. ಅದು ಹದಿನೆಂಟು ಅಧ್ಯಾಯಗಳಿದ್ದಾವೆ. ಹದಿನೆಂಟು ಅಧ್ಯಾಯಗಳಲ್ಲಿ ಮೊದಲೇದು ವಿಷಾದ ಯೋಗ. ಈ ಕಡೆ ಏಳು ಅಕ್ಷೋಹಿಣಿ ಸೈನ್ಯ ಪಾಂಡವರದು, ಹನ್ನೊಂದು ಅಕ್ಷೋಹಿಣಿ ಸೈನ್ಯ ಕೌರವರದು. ಎರಡು ಸೈನ್ಯಗಳು ಕೂಡಿ ಅಲ್ಲಿ ಕೃಷ್ಣ ಆ ರಥವನ್ನು ನಿಂದಿಸ್ತಾನೆ. ಒಯ್ದು ರಥವನ್ನು ನಿಂದಿಸಿದಾಗ ಕೌರವರ ಸೈನ್ಯದಲ್ಲಿರ್ತಕ್ಕಂಥ ಅತಿರಥ ಮಹಾರಥರನ್ನು ನೋಡ್ತಾನೆ. ಯಾರಾದರೆ ಮುತ್ತಜ್ಜ ಭೀಷ್ಮ, ಗುರುಗಳು ದ್ರೋಣಾಚಾರ್ಯರು, ಬಂಧುಗಳ ಒಂದು ಉದ್ದೇಶ ಕೌರವರು ಪಾಂಡವರು ರಾಜ್ಯಕ್ಕಾಗಿ ಮಾಡೋದು ಒಂದು, ಇನ್ನೊಂದು ಶ್ರೀಕೃಷ್ಣ ಪರಮಾತ್ಮ ಏನು ಮಾಡ್ಬೇಕಂತಾನೇನೆ ಅಧರ್ಮವನ್ನು ನಾಶ ಮಾಡಿ ಧರ್ಮವನ್ನು ಸ್ಥಾಪನೆ ಮಾಡಬೇಕಾಗಿದೆ ಅವನ ಉದ್ದೇಶ. ಈ ಉದ್ದೇಶ ಇಟ್ಟುಕೊಂಡು ಈ ಮಹಾ ಈ ಒಂದು ಗದಾ ಇದು ಒಂದು ಕಾವ್ಯವನ್ನು ನಾವು ಅಭ್ಯಾಸ. ಮಾಮೇಕಂ ಶರಣಂ ವ್ರಜ, ನಾಶ ಮಾಡ್ತೀನಿ, ನನಗೊಬ್ಬನಿಗೆ ಶರಣ ಹೋಗುವಂತ. ನಾವು ನಾವು ದೇವರಿಗೆ ಶರಣ ಹೋಗಬೇಕು, ದೇವ್ರನ್ನ ನೆನೆಸ್ಬೇಕು. ದೇವ್ರನ್ನ ಬಿಟ್ಟು ಇನ್ನೊಬ್ಬರು ಯಾರನ್ನೂ ನಮಗೆ ಆಶ್ರಯ ಇಲ್ಲ. ಅದಕ್ಕೆ.
ಓಂ ಪಾರ್ಥಾಯ ಪ್ರತಿಭೋ ನಾರಾಯಣೇನ ಸ್ವಯಂ ವ್ಯಾಸೇನ ಗ್ರಥಿತಾಂ ಪುರಾಣ ಮುನಿನಾ ಅಂಬ ತ್ವಾಮನುಸಂದಧಾಮಿ, ಅಂಬ ತ್ವಾಮನುಸಂದ.
ವರ್ಗ ಹನ್ನೆರಡನೇ ಅಧ್ಯಾಯ ಭಕ್ತಿಯೋಗ. ಅರ್ಜುನ ಉವಾಚ ಏವಂ ಸತತಯುಕ್ತಾ ಹೇ ಭಕ್ತಾಸ್ತ್ವಾಂ ಪರ್ಯುಪಾಸತೆ ಯೇ ಚಾಪ್ಯಕ್ಷರಮವ್ಯಕ್ತಂ ತೇಷಾಂ ಕೇ ಯೋಗವಿತ್ತಮಃ. ಶ್ರೀ ಭಗವಾನುವಾಚ ಮಯ್ಯಾವೇಶ ಮನೋ ಯೇ ಮಾಂ ನಿತ್ಯಯುಕ್ತ ಉಪಾಸತೆ ಪ್ರಾಪ್ನುವಂತಿ ಮಾಮೇವ ಸರ್ವಭೂತಹಿತೇ ರತಾಃ. ಕ್ಲೇಶೋऽಧಿಕತರಸ್ತೇಷಾಮವ್ಯಕ್ತಸಕ್ತಚೇತಸಾम्.
श्रीकृष्ण परब्रह्मणे नमः। श्रीमद्भगवद्गीता अथ द्वादशोऽध्यायः। भक्तियोगः प्रारम्भः। अर्जुन उवाच एवं सततयुक्ता ये भक्तास्त्वां पर्युपासते।
ಅಕ್ಷರಮವ್ಯಕ್ತಂ ತೇಷಾಂ ಕೇ ಯೋಗವಿತ್ತಮಾ ಮಯ್ಯಾವೇಶ ಮನೋ ಯೇ ಮಾಂ ನಿತ್ಯಯುಕ್ತ ಉಪಾಸತೆ ಶ್ರದ್ಧಾಯ ಪರೋಪೇತಾಸ್ತೆ ಯುಕ್ತತಮಾ ಮತಃ. ಏತ್ವಕ್ಷರಮನಿರ್ದೇಶಮವ್ಯಕ್ತಂ ಏತ್ವಕ್ಷರಮನಿರ್ದೇಶಮವ್ಯಕ್ತಂ ಪರ್ಯುಪಾಸತೆ ಸರ್ವತ್ರ ಗಮಚಿಂತ್ಯಂ ಕುಟಸ್ಥ ಅಚಲಂ ಧ್ರುವಂ ಕುಟಸ್ಥ ಅಚಲಂ ಧ್ರುವಂ.
ये साक्षरं निर्देशं निर्देशम् अव्यक्तं पर्युपासते चिन्त्यं च।
अर्जुन उवाच एवं सततयुक्ता ये भक्ताः त्वां पर्युपासते ये चाप्यक्षरमव्यक्तं तेषां के योग ये चाप्यक्षरमव्यक्तं तेषां के योगमुत्तमाः। श्रीभगवानुवाच मय्यावेश मनो ये मां नित्ययुक्तोपासते श्रद्धया।
भगवद्गीता अथ द्वादशोऽध्यायः। भक्तियोगः। अर्जुन उवाच एवं सततयुक्ता ये भक्तास्त्वां पर्युपासते ये चाप्यक्षरमव्यक्तं तेषां के योगवित्तमाः।
सततयुक्ता ये भक्तास्त्वां पर्युपासते ये चाप्यक्षरमव्यक्तं ते
एवं सततयुक्ता ये भक्ताः त्वां पर्युपासते ये चाप्यक्षरमव्यक्तं तेषां के योगवित्तमाः। श्रीभगवानुवाच मय्यावेश्य मनो ये मां।
द्वादशोऽध्यायः। अर्जुन उवाच एवं सततयुक्ता ये भक्तास्त्वां पर्युपासते ये चाप्यक्षरमव्यक्तं।
ಹೇಳ್ಬೇಕು. ಅರ್ಥ ಆಯ್ತಾ? ಸರಿಯಾಗಿ ಕೂತ್ಕೊಂಡ್ರೆ ನೋಡೋಣ. ಇಲ್ಲಿಂದ ಶುರು ಆಗ್ಬೇಕು.
ಮೂಲ ಬೀಜಾಕ್ಷರ ಮಂತ್ರ ಏನೋ? ಓಂಕಾರ ಮೂಲ ಮಂತ್ರ. ಅರ್ಥ ಆಯ್ತಾ? ತದನಂತರ ಅಂತವ್ರು ಗುರುಗಳು. ಅರ್ಥ ಆಯ್ತಾ? ಸ್ಮರಣೆಯನ್ನು ಮಾಡಿಕೊಂಡೇ ನಾವು ಶುರು ಮಾಡಬೇಕು. ಜೋರಾಗಿ ಹೇಳಿ. ವಿಷ್ಣು ಮಹಾಗುರುರ್ವಿಷ್ಣು ದೇವೋ ಮಹೇಶ್ವರಃ ಸಾಕ್ಷಾತ್ ಪರಬ್ರಹ್ಮ ಶ್ರೀ ಗುರವೇ ನಮಃ.
ನಮಸ್ತಸ್ಯೈ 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 ನಮೋ ನಮಃ. ಆ ಮಕ್ಕಳ ಬಾಯಿಂದ ಕೇಳಿದ್ವಿ. ಈಗ ಅದನ್ನ ಆರಿಸ್ಬೇಕಂತಂದ್ರೆ ಮೊದಲನೇದಾಗಿ ಇದಕ್ಕ ಸಂಸ್ಕೃತಕ್ಕ ಉಚ್ಚಾರ ಸ್ಪಷ್ಟತೆ ಬೇಕು. ಮೊದಲೇದ್ದು ಉಚ್ಚಾರ ಸ್ಪಷ್ಟತೆ ಎಷ್ಟು ಚೆನ್ನಾಗಿರುತ್ತೋ ಅಷ್ಟು ನಿಮ್ಮ ವಿದ್ವತ್ ಜಾಸ್ತಿ ಆಗುತ್ತೆ. ಆಮೇಲೆ ಈಗೇನು ಶ್ಲೋಕಗಳನ್ನು ಹೇಳ್ತಿರಲ್ಲ, ಕೆಲವೊಂದನ್ನು ನುಂಗಬಾರ್ದು. ಮಂತ್ರಗಳನ್ನ ಹೇಳ್ಬೇಕಾದ್ರೆ ನುಂಗಬಾರ್ದು. ನುಂಗಿದ್ರಂತಂದ್ರೆ ಆ ಮಂತ್ರ ಹುಷಿ ಹೋಗ್ಬಿಡುತ್ತೆ. ಈಗ ಕೆಲವೊಂದಿಷ್ಟು ತಪ್ಪುಗಳನ್ನ ಮಾಡ್ತೀವಿ. ಒಂದೊಂದು ನುಡಿಗಳನ್ನ ಬಿಡೋದು, ಒಂದೊಂದು ಪಾಯಿಂಟ್ಗಳನ್ನ ಬಿಡೋದು. ಇದು ಏನೈತಲ್ಲ, ನಮ್ಮನ್ನ ನಾವು ತಿದ್ದುಕೊಳ್ಳಿಕ್ಕೆ ದಾರಿ. ಅವನ್ನೇನ್ ಮಾಡ್ಕೋಬೇಕು, ಮುಂದಿನ ಸಾರಿ ಹೇಳಿದಾಗ ನಾನು ಇಲ್ಲಿ ತಪ್ಪು ಹೇಳಿದ್ದೆ, ಈ ಶಬ್ದವನ್ನ ಬಿಟ್ಟಿದ್ದೆ, ಈ ಶಬ್ದವನ್ನ ನಾ ಕರೆಕ್ಟ್ ಮಾಡ್ಕೋಬೇಕು, ಇದನ್ನ ತಿದ್ಕೋಬೇಕು. ಆಮೇಲೆ ಒತ್ತಕ್ಷರಗಳನ್ನ ಏನೈತಲ್ಲ ಅವನ್ನ ತಪ್ಪು ಮಾಡೋದು. ಒತ್ತಕ್ಷರಗಳನ್ನ ಹೇಳಿದ್ರಿ, ಸಮುದ್ಧರ್ತ ದರ್ಥ ಅಂತೇಳಿ ಬರ್ಬೇಕು. ಅಂದ್ರೆ ಅದು ಉಚ್ಚಾರ ಸ್ಪಷ್ಟತೆ ಇರ್ಬೇಕು. ಹೀಗೆ ಕೆಲವೊಂದು ಉಚ್ಚಾರ ಸ್ಪಷ್ಟತೆ ಕ್ಲಿಯರ್ ಆಗತ್ತ. ನಮ್ಮಲ್ಲಿ ಏನೇನ್ ಶಬ್ದಗಳು ಹುಟ್ಕೋತಾವಲ್ಲ ಅವು ಕರೆಕ್ಟ್ ಆಗಿ ಪಂಚ್ ಹಾಕಾವು. ಹಿಂಗ ಗಾಡಿ ಹೊಡೆದ್ರ ಈ ಮುಷ್ಟಿ ಅನ್ನೋದು ಏಕ ಹೋಗ್ಬೇಕು. ಒಂದ ಮಟ್ಟ ಹೋಗಿ ಮುಷ್ಟಿ ಅಂದ್ರೆ ಏನಾಗುತ್ತೆ? ಆ ದೇವಿಯ ಪರಮ ಕೃಪಾ ಕಟಾಕ್ಷ ನಿಮ್ಮ ಮೇಲೆ ಇರ್ಲಿ. ಭಗವಂತನ ದಯದಿಂದ ಎಲ್ಲರಿಗೂ ಒಳ್ಳೇದಾಗ್ಲಿ ಭಗವಂತ ಅಂತ ಹೇಳಿ ಓಂ ಶತಮಾನಂ ಭವತಿ ಶತಾಯು ಆಯುಷ್ಯೇಂದ್ರಿಯ ಪ್ರತಿಷ್ಠತಿ.
ಶ್ರೀಗಳಿಗೆ ಕ್ರಮವನ್ನು ಮುಕ್ತಾಯಗೊಳಿಸ್ತೀವಿ. ಮುಕ್ತಾಯ ಪೂರ್ವದಲ್ಲಿ ವಂದಾರ್ಪಣೆಯನ್ನ ಮಾಡಬೇಕು, ಅದನ್ನು ನಾನೇ ಮಾಡ್ತೀನಿ. ಏನು ಮಕ್ಕಳು ಭಾಗವಹಿಸಿದವಲ್ಲ, ಪ್ರಥಮವಾಗಿ ನಾನು ಆ ಮಕ್ಕಳ ತಾಯಂದಿರಿಗೆ ನಮ್ಮ ಸಂಘಟನೆ ಪರವಾಗಿ ಧನ್ಯವಾದಗಳನ್ನು ಅರ್ಪಿಸ್ತೇನೆ.
ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯವನ್ನು ವಹಿಸಿರುವ ನಮ್ಮ ಪೂಜ್ಯರು, ನಮ್ಮ ಮಾರ್ಗದರ್ಶಕ ಗುರುಗಳಾದ ಪಂಚಾನನ ಗುರುಗಳು ಶ್ರೀ ಉತ್ಕರ್ಷಾದಿ ಶ್ರೀ ಮದಾನ ಗುರುಜಿ ಮಹಾಸಂಸ್ಥಾನ ಮಠ, ಸರಸ್ವತಿ ಪೀಠ, ದೇವಗಿರಿ ಮಠ.
ನಾನು ಮೊದಲಿಗೆ ಪ್ರಪ್ರಥಮವಾಗಿ ಪುಷ್ಪಾಂಜಲಿ ಸಿಬ್ಬಂದಿ ಅಂತ ಈ ಹುಡುಗಿ ಬಗ್ಗೆ ಒಂದೆರಡು ಮಾತು ಹೇಳ್ಬಿಡ್ತೀನಿ. ಮಗು ಕುಳಿತುಕೊಂಡ ತಕ್ಷಣನೇ ನೀಟಾಗಿ ಹೇಳಿ ಶುರು ಮಾಡಿದ್ಲು. ಶುರು ಮಾಡಿದ ಆದಿಯಿಂದ ಹಿಡಿದು ಅಂತ್ಯದವರೆಗೂ ಕೂಡ ಆ ಮಗು ಎಲ್ಲೂ ಕೂಡ ತಪ್ಪಲಿಲ್ಲ. ಎರಡನೆಯದಾಗಿ ಆದ್ಯ ತಾಳಿಕೋಟೆ. ಮೂರನೆಯದಾಗಿ ಅಪೂರ್ವ ರವಿಕುಮಾರ್ ಎದ್ದಿದ್ಕೊಂಡು. ತದನಂತರ ನವ್ಯ ಪತ್ತ, ನವ್ಯ ಪತ್ತ. ಇದು.